ಇವತ್ತು ಗ್ಯಾರಂಟಿಗಳಿಗೆ 60,000 ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ 24-25ರಲ್ಲಿ 60,000 ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಮತ್ತೆ ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ ಕೆಲಸ ಮಾಡಕ್ಕೆ. ಹಾಗಾದ್ರೆ ಬಿಜೆಪಿ ಅವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡ್ಬಿಡಿ ಅಂತ ಹೇಳಿ ಹೇಳ್ತಾರ? ನಾವು ಜಾಸ್ತಿ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ. ಯಾಕಂತಂದ್ರೆ ನಾವು ಮಾಡಿದ್ರು 3 ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಬೆಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ. ಯಾಕಂತಂದ್ರೆ ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಕೊಟ್ರ? ಇದನ್ನೆಲ್ಲ ಕೇಳೋರು ಯಾರು? ಬಿಜೆಪಿ ಸರ್ಕಾರ ಇದೆ ಕೇಂದ್ರದಲ್ಲಿ. ನಮ್ಮ DK Shivakumar ಒಬ್ಬನೇ ಒಬ್ಬ ಕೇಳದ್ದು. ಅದು ಕೇಳೋದೊತ್ತಿಗೆ ಏನ್ ದೇಶ ವಿಭಜನೆ ಮಾಡಕ್ ಕೊಟ್ಟುಬಿಟ್ಟಿದ್ದೀರಿ ನೀವು ಅಂತ. ತುಂಗಭದ್ರಾ ಡ್ಯಾಮ್ ಇದೆಯಲ್ಲ, ನಾವು ತೆಲಂಗಾಣ ಆಂಧ್ರ ಎಲ್ಲ ಮಾತಾಡಬೇಕು, ಮಾತುಕತೆ ಪ್ರಾರಂಭ ಮಾಡ್ತೀವಿ. ಮಾಡಿ ಅದನ್ನು DPR ಮಾಡಿಸಿ ಎರಡೂ ರಾಜ್ಯಗಳು ಎಲ್ಲ ನಾವೇ ಮಾಡೋಕ್ಕಾಗಲ್ವಲ್ಲ ಅದನ್ನು. Because Tungabhadra dam ಮೂರು ರಾಜ್ಯಗಳು ಸೇರಬೇಕು. ಆ ಮೂರು ರಾಜ್ಯಗಳ ಜೊತೆ ಮಾತಾಡಿ ಆಮೇಲೆ ಒಂದು ತೀರ್ಮಾನಕ್ಕೆ ಬರಬೇಕು.